ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತು ನಿಜ ಜೀವನಕ್ಕೆ ಅತ್ಯಂತ ಹತ್ತಿರವಾದ ಕಥೆಯನ್ನು ಹೇಳ್ತೀನಿ. ನಾವು ಇಂತಹ ಪ್ರದರ್ಶನವನ್ನು ದೂರದರ್ಶನದಲ್ಲೂ ರಂಗಭೂಮಿಯ ಮೇಲೂ ಕಂಡಿರ್ತೇವೆ. ಒಬ್ಬ ವ್ಯಕ್ತಿ ಒಂದು ಪುಟ್ಟ ಗೊಂಬೆಯನ್ನು ತಂದು ಅದನ್ನು ತನ್ನ ಪಕ್ಕದಲ್ಲಿ ಇಟ್ಕೊಳ್ತಾನೆ. ಅದನ್ನು ತನ್ನ ತೊಡೆಯ ಮೇಲೂ ತನ್ನ ಮುಖಕ್ಕೆ ಹತ್ತಿರವಾಗುವ ಹಾಗೆ ಎತ್ತರದ ಮೇಜಿನ ಮೇಲೂ ಇರಿಸ್ಕೊಳ್ತಾನೆ. ನಂತರ ಅದರೊಂದಿಗೆ ಮಾತನಾಡ್ತಾನೆ. ಗೊಂಬೆ ಮಾತನಾಡುವುದನ್ನು ಕಂಡಾಗ ಜನರಿಗೆ ಆಶ್ಚರ್ಯವಾಗ್ತದೆ. ಅದು ತುಂಬ ಬುದ್ಧಿವಂತಿಕೆಯಿಂದ ಹಾಸ್ಯದಿಂದ ಉತ್ತರಿಸ್ತದೆ. ಅದರ ಧ್ವನಿ ಎಲ್ಲಿಂದ ಹೇಗೆ ಬರ್ತದೆ ಅನ್ನೋದೇ ಗೊತ್ತಾಗೋದಿಲ್ಲ. ಅದರ ಧ್ವನಿಯೇ ಬೇರೆ, ಅದರ ಜೊತೆಗೆ ಮಾತನಾಡುವ ವ್ಯಕ್ತಿಯ ಧ್ವನಿಯೇ ಬೇರೆ. ನಿಜವಾಗಿ ನೋಡಿದ್ರೆ ಇಬ್ಬರ ಧ್ವನಿ ಬರೋದು ಗೊಂಬೆಯ ಯಜಮಾನನಿಂದಲೇ. ತುಟಿ ಅಲುಗಾಡಿಸದೆ ಬೇರೆ ಧ್ವನಿಯಿಂದ ಮಾತನಾಡಿ ಅದು ಗೊಂಬೆಯಿಂದ ಬಂದಂತೆ ಭ್ರಮೆ ಹುಟ್ಟಿಸುವ ಕಲಾವಿದನೇ ಧ್ವನಿಗಾರುಡಿಗ. ಇದು ಜಗತ್ಪ್ರಸಿದ್ಧವಾದ ಕಲೆ. ಇದನ್ನು ನಡೆಸುವ ಕಲಾವಿದರನ್ನು ವೆಂಟ್ರಿಲೋಕ್ವಿಸ್ಟ್ ಅಂತಾರೆ. ಭಾರತದಲ್ಲಿ ಇಂತಹ ಧ್ವನಿಗಾರುಡಿಗರಿದ್ದಾರೆ. ಅಮೇರಿಕಾಲ್ಲಿ ಒಬ್ಬ ಖ್ಯಾತ ಧ್ವನಿಗಾರುಡಿಗನಾಗಿ ಹೋದ. ಅವನ ಹೆಸರು ಎಡ್ಗರ್ ಬೆರ್ಗ್ರೀನ್. ಅವನು ಹತ್ತೊಂಬತ್ತು ನೂರ ಮೂವತ್ತಾರರಿಂದ ಮುಂದೆ ಐವತ್ತು ವರ್ಷಗಳವರೆಗೆ ಧ್ವನಿಗಾರುಡಿಗತನದ ಅನಭಿಷಕ್ತ ರಾಜನಾಗಿ ಮೆರೆದ. ಅವನು ಸೃಷ್ಟಿಸಿದ ಚಾರ್ಲಿ ಮೆಕಾರ್ಥಿ ಅನ್ನೋ ಗೊಂಬೆ ಕೂಡ ಜಗದ್ವಿಖ್ಯಾತವಾಯಿತು. ರೇಡಿಯೋ ಕಾರ್ಯಕ್ರಮಗಳಲ್ಲಿ, ದೂರದರ್ಶನ ಕಾರ್ಯಕ್ರಮಗಳಲ್ಲಿ ಅದು ಜನರ ಮನಸ್ಸನ್ನು ಆಕರ್ಷಿಸಿತು. ಈ ಜೋಡಿ ಎಷ್ಟು ಜನಪ್ರಿಯವಾಗಿತ್ತಂದರೆ ಟೈಮ್ ಎನ್ನುವ ವಿಶ್ವವಿಖ್ಯಾತ ಪತ್ರಿಕೆಯ ಮುಖಪುಟದ ಮೇಲೆ ರಾರಾಜಿಸಿತು. ಆದರೆ ಎಡ್ಗರ್ ಬೆರ್ಗ್ರೀನ್ ಧ್ವನಿಗಾರು ಗಾರುಡಿಗನಾದ ವಿಷಯ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಅವನ ನಿಜವಾದ ಹೆಸರು ಎಡ್ಗರ್ ಜಾನ್ ಬೆರೆಗ್ರೀನ್. ಆತನಿಗೆ ರೇಡಿಯೋದಲ್ಲಿ ಮತ್ತು ಸಿನಿಮಾದಲ್ಲಿ ನಟನೆಯಲ್ಲಿ ತುಂಬ ಆಸಕ್ತಿ ಇತ್ತು. ಅದರಂತೆ ಛಾಯಾಚಿತ್ರಗಳನ್ನು ತೆಗೆಯೋದು ಅವನಿಗೊಂದು ಹುಚ್ಚು. ಒಂದು ಬಾರಿ ಆತ ವರ್ತಮಾನ ಪತ್ರಿಕೆಯಲ್ಲಿ ಒಂದು ಪುಸ್ತಕದ ಜಾಹೀರಾತನ್ನು ನೋಡ್ದ. ಅದು ಛಾಯಾಚಿತ್ರಗಳನ್ನು ಹೇಗೆ ತೆಗಿಬೇಕು ಅನ್ನೋದನ್ನು ತಿಳಿಯುವಂಥ ಪುಸ್ತಕ. ಬೆರೆಗ್ರೀನ್ ಪುಸ್ತಕ ಮಾರುವ ಕಂಪನಿಗೆ ಫೋನ್ ಮಾಡ್ದ. ಅವರು ಇಂತಿಷ್ಟು ಹಣವನ್ನು ಕಳಿಸಿದ್ರೆ ಪುಸ್ತಕವನ್ನು ಅಂಚೆ ಮೂಲಕವಾಗಿ ಕಳುಹಿಸುವುದಾಗಿ ತಿಳಿಸಿದರು. ಈತ ಒಪ್ಪಿ ಹಣ ತಲುಪಿಸಿದ. ಆದರೆ ಮರುವಾರವಾದರೂ ಪುಸ್ತಕ ಬರಲಿಲ್ಲ. ಇವನಿಗೆ ನಿರಾಸೆಯೊಂದಿಗೆ ಕೋಪವೂ ಬಂತು. ದಿನಾಲು ಅಂಚೆ ಕಚೇರಿಗೆ ಹೋಗಿ ಪುಸ್ತಕ ಬಂತೆ ಅಂತ ಕೇಳ್ತಿದ್ದ. ಕೆಲವು ದಿನಗಳ ನಂತರ ಅವನಿಗೊಂದು ಪುಸ್ತಕದ ಪಾರ್ಸೆಲ್ ಬಂತು. ಛಾಯಾಚಿತ್ರದ ಪುಸ್ತಕವೇ ಅಂದ್ಕೊಂಡು ಆತುರ ಆತುರವಾಗಿ ಬಿಚ್ಚಿ ನೋಡ್ದ.
ಸಿಟ್ಟು ಗರಿಗೆದರಿತು. ಅದು ಛಾಯಾಚಿತ್ರದ ಪುಸ್ತಕವಾಗಿರದೆ ಈ ಧ್ವನಿ ಗಾರುಡಿಗತನವನ್ನು ಹೇಗೆ ಬೆಳೆಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ವಿವರಿಸಿಟ್ಟಿದ್ದ ಪುಸ್ತಕ. ಆ ಪಾರ್ಸಲನ್ನು ಹಾಗೆಯೇ ಮರಳಿ ಕಟ್ಟಿ ಪ್ರಕಾಶಕರಿಗೆ ಕಳಿಸಬೇಕು ಅಂದ್ಕೊಂಡ. ಬಂದ ಕೋಪವನ್ನು ಕ್ಷಣಕಾಲ ತಡೆದು ಪುಸ್ತಕವನ್ನು ಹಾಗೆಯೇ ತೆಗೆದಿಟ್ಟ. ಮರುದಿನ ಕೋಪ ಶಾಂತವಾದಾಗ ಪುಸ್ತಕದ ವಿಷಯವೇನು ಅಂತ ತೆಗೆದು ಓದತೊಡಗಿದ. ಅದು ಅವನಲ್ಲಿ ಆಸಕ್ತಿಯನ್ನು ಕುದುರಿಸ್ತು. ಅದು ಬಲವಾಗ್ತಾ ಬಂದು ಅವನನ್ನು ಮಾತನಾಡುವ ಬೊಂಬೆ ಪ್ರದರ್ಶನಕ್ಕೆ ಅಣಿ ಮಾಡ್ತು. ನಂತರ ಆಗಿದ್ದೇ ಇತಿಹಾಸ. ಛಾಯಾಗ್ರಾಹಕನಾಗಬೇಕು ಅಂತ ಅಂದ್ಕೊಂಡು ವಿಶ್ವವಿಖ್ಯಾತ ಧ್ವನಿ ಗಾರುಡಿಗನಾದ. ಆತ್ಮೀಯರೇ, ಇದೆಷ್ಟು ಸುಂದರವಾದ ಕತೆ ನೋಡಿ. ಜೀವನದಲ್ಲಿ ಯಾವ ವಿಷಯ ನಮ್ಮನ್ನು ಯಾವಾಗ ಪ್ರಚೋದಿಸಬಲ್ಲದು ಅಂತ ಹೇಳೋದೇ ಕಷ್ಟ. ನಮ್ಮ ಮನಸ್ಸನ್ನು ಸದಾ ತೆರೆದಿಟ್ಟಿರಬೇಕು. ಇದು ನನಗೇಕೆ ಬೇಕು ಅಂತ ಮನಸ್ಸನ್ನು ಮುಚ್ಚಿಕೊಂಡ್ರೆ ಒಂದು ಅಪೂರ್ವ ಅವಕಾಶ ತಪ್ಪಿ ಹೋಗ್ಬೋದು. ಮಾವಿನ ಹಣ್ಣೇ ಬೇಕು ಅಂತ ಕಾಯ್ತಾ ಕುಳಿತುಕೊಳ್ಬೇಡಿ. ಅದು ಬಂದರೆ ಸರಿ, ಸಂತೋಷ ಪಡಿ. ಅದರ ಬದಲಾಗಿ ನಿಂಬೆಹಣ್ಣು ಬಂದರೆ ಹೊರಗೆ ಎಸೆಯೋದು ಬೇಡ. ಅದನ್ನು ಹಿಂಡಿ ಪಾನಕ ಮಾಡಿ ಸಂತೋಷ ಪಡೋಣ. ಅದರ ಸೊಗಸೇ ಬೇರೆ. ನಾವು ಅಪೇಕ್ಷಿಸಿದ ಅವಕಾಶ ಬರೆದಿರ್ಬೋದು, ಆದರೆ ಬಂದ ಅವಕಾಶವನ್ನು ತಿರಸ್ಕರಿಸಿ ಕಳೆದುಕೊಳ್ಳೋದು ಬುದ್ಧಿವಂತಿಕೆಯ ಲಕ್ಷಣವಲ್ಲ. ಇದು ನಮ್ಮ ಜೀವನಕ್ಕೆ ಎಷ್ಟು ಹತ್ತಿರವಾಗಿದೆ ಅಲ್ವಾ? ಒಮ್ಮೆ ಯೋಚನೆ ಮಾಡಿ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.